ಗೈಸ್, ನೀವು youtube ಲ್ಲಿ ದುಡ್ಡನ್ನು ಮಾಡಬೇಕು ಅಂತಂದರೆ ಈ ಒಂದು ರೂಲ್ಸನ್ನು ನೀವು ಫಾಲೋ ಮಾಡಬೇಕು, ಇದನ್ನು ನೀವು ಕಂಪ್ಲೀಟ್ ಮಾಡಬೇಕು. ನೀವೇನಾದರೂ ಕಂಪ್ಲೀಟೇ ಮಾಡಲಿಲ್ಲ, ತುಂಬ ವರ್ಷಗಳಾಯಿತು, ನೀವು ಆ ಕಡೆ ಕಣ್ಣು ಹಾಕಲಿಲ್ಲ, ಕಂಪ್ಲೀಟು ಆಗಲಿಲ್ಲ ಅಂತಂದರೆ ಏನಾಗುತ್ತೆ? ನಿಮ್ಮ ಚಾನಲ್ಗೆ ಏನಾದರೂ ತೊಂದರೆ ಆಗುತ್ತಾ? ಅಥವಾ ಮುಂದೊಂದು ದಿನ ಯಾವತ್ತೋ ಒಂದಿನ ಒಂದು 10 ವರ್ಷನ 20 ವರ್ಷನ ಬಿಟ್ಕೊಂಡು ನೀವು ಕಂಪ್ಲೀಟ್ ಮಾಡಿದ್ರಿ, ಆವಾಗ ಏನಾಗುತ್ತೆ? youtube ಇಂದ ದುಡ್ಡು ಬರುತ್ತಾ ಇಲ್ವಾ ಅನ್ನೋದು ತುಂಬ ಜನಕ್ಕೊಂದು ಡೌಟ್ ಇದೆ. ಅದನ್ನು ಕ್ಲಿಯರ್ ಮಾಡೋದಕ್ಕೆ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಒಂದು ವಿಡಿಯೋನ ನೋಡಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಇವಾಗ ನೀವು youtube ಲ್ಲಿ ದುಡ್ಡನ್ನು ಮಾಡಬೇಕು ಅಂತಂದರೆ, ಸೊ ನಾನು ಆವಾಗಲೇ ಹೇಳ್ದಂಗೆ 1000 Subscribers 4000 ಅವರ್ಸ್ ವಾಚ್ ಟೈಮ್ನ ನೀವು ಒಂದು ವರ್ಷದೊಳಗಡೆ ಕಂಪ್ಲೀಟ್ ಮಾಡಬೇಕು. ಇದಾಗಲಿಲ್ಲ ಅಂತಂದರೆ 90 ಡೇಸ್ ಒಳಗಡೆ ನೀವು 10 ಮಿಲಿಯನ್ ವ್ಯೂಸನ್ನು ನೀವು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಇದಿಷ್ಟನ್ನು ನೀವು ಮಾಡ್ತು ಅಂತಂದರೆ ನೀವು youtube ಲ್ಲಿ ದುಡ್ಡನ್ನು ಮಾಡ್ಬೋದು, ಆಯಿತಾ? ಸೊ ನೀವು ಇದನ್ನು ಕಂಪ್ಲೀಟೇ ಮಾಡೋಕ್ಕಾಗಲಿಲ್ಲ, ಎಷ್ಟೊಂದು ವರ್ಷಗಳಾಯಿತು, ಸೊ ನಿಮಗೆ ಕಂಪ್ಲೀಟೇ ಮಾಡೋಕ್ಕಾಗಲಿಲ್ಲ, ಬಿಟ್ಬಿಡ್ರಿ ನಿಮ್ಮ ಚಾನಲ್ನ. ಆವಾಗ ನಿಮ್ಮ ಒಂದು youtube ಚಾನಲ್ಗೆ ಏನಾರ ತೊಂದರೆ ಆಗುತ್ತಾ ಅನ್ನೋದನ್ನು ಇವಾಗ ನಾವು ನೋಡೋಣ. ಸೊ ಮೊದಲನೇದಾಗಿ ನಾನು ಆವಾಗಲೇ ಹೇಳ್ದಂಗೆ ನಿಮ್ಮ ಹತ್ರ ಒಂದು youtube ಚಾನಲ್ ಇರುತ್ತೆ, ಆಯಿತಾ? ಆ ಒಂದು ಚಾನಲಲ್ಲಿ ನೀವು ಕೆಲವೊಂದಷ್ಟು ದಿನ ವೀಡಿಯೋಸ್ಗಳು ಹಾಕ್ತೀರಾ. ಸೊ ಒಂದು 10-20 ವೀಡಿಯೋಸ್ ಹಾಕ್ತೀರಾ ಅಂತ ಅನ್ಕೊಳ್ಳಿ, ಆಯಿತಾ? ಆಮೇಲೆ ಬಿಟ್ಬಿಡ್ತೀರಾ. ಸೊ ನಿಮಗೆ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ 1000 4000 ಅವರ್ಸ್ ವಾಚ್ ಟೈಮ್ನ. ಸೊ ಆವಾಗ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತಂದರೆ, ಸೊ ಖಂಡಿತ ಇಲ್ಲ, ಆಯಿತಾ? ಸೊ ಯಾವುದೇ ಥರ ಪ್ರಾಬ್ಲಮ್ ನಿಮ್ಮ ಒಂದು ಚಾನಲ್ಗೆ ಆಗಲ್ಲ ನೀವೇನಾದರೂ ಕಂಪ್ಲೀಟ್ ಮಾಡದೆ ಬಿಟ್ಬಿಟ್ರೆ, ಆಯಿತಾ? ಸೊ ತುಂಬ ಜನಕ್ಕೊಂದು ಅದೊಂದು ಇದಿರುತ್ತೆ ಒಂದು, ಆಯಿತಾ? ಈಗೇನೋ youtube ಜಾಯ್ನ್ ಆದರೆ ಅಲ್ಲಿ ಮಾಡಲೇಬೇಕೇನೋ, ಇಲ್ಲ ಅಂತಂದರೆ ಅವ್ರು ಏನಾದ್ರು ಫೈನ್ ಹಾಕ್ತಾರೆ, ದುಡ್ಡು ಕಟ್ಟಬೇಕಾಗುತ್ತೆ, ವರ್ಷ ವರ್ಷ ಇಷ್ಟು ರೂಪಾಯಿ ಕಟ್ಟಬೇಕಾಗುತ್ತೆ, ಈ ಥರ ಎಲ್ಲ ಕೆಲವ್ರಿಗೆ ಡೌಟ್ ಇರುತ್ತೆ, ಆಯಿತಾ? ಸೊ ಈ ಸಬ್ಸ್ಕ್ರಿಪ್ಷನ್ ಟೈಪ್ ಏನೇನೋ ಇರುತ್ತೆ ಅಂತ. ಸೊ ಆ ಥರ ಏನೂ ಇಲ್ಲ. ಸೊ ನೀವು ಚಾನಲ್ ಕ್ರಿಯೇಟ್ ಮಾಡಿ ಸುಮ್ಮನೆ ಬಿಡ್ಬೋದು, ಕಂಪ್ಲೀಟ್ ಆದ್ರೆ ನಿಮ್ಮ ಖುಷಿ, ಕಂಪ್ಲೀಟ್ ಆಗಿಲ್ಲ ಅಂದರೂ ಏನೂ ತೊಂದರೆ ಆಗಲ್ಲ, ಆಯಿತಾ? ಸೊ ಇದೊಂದು ನಿಮ್ಮೆಲ್ರಿಗೂ ಕೂಡ ಗೊತ್ತಿರಲಿ, ಆಯಿತಾ? ಇವಾಗ ನೀವು ಕಂಪ್ಲೀಟ್ ಏನೋ ಮಾಡೋಕ್ಕಾಗಲಿಲ್ಲ, ಆಯಿತಾ? ಒಂದು 2-3 ವರ್ಷ ಆಯಿತು ಅಂದ್ಕೊಳ್ಳಿ, ನಿಮ್ಮದು ಎಷ್ಟೋ ಒಂದು 10-20 ವೀಡಿಯೋ ಹಾಕಿದರೆ ಒಂದು 2-3 ವರ್ಷ ಆದಮೇಲೆ ಇದ್ದಕ್ಕಿದ್ದಂಗೆ ನಿಮ್ಮ ಚಾನಲಲ್ಲಿ 10,000 Subscribers ಕಂಪ್ಲೀಟ್ ಆಗೋಯ್ತಾರೆ, ಆಯಿತಾ? ಪ್ಲಸ್ 4000 ಅವರ್ಸ್ ವಾಚ್ ಟೈಮ್ ಬೇಕು, ಅದು ಒಂದು 5,000 ಆಗೋಗುತ್ತೆ ವಾಚ್ ಟೈಮ್ ಅಂತ ಅಂದ್ಕೊಳ್ಳಿ. ಸೊ ಇವಾಗ ನೀವೇನಾಗ್ತೀರಾ, ಎಲಿಜಿಬಲ್ ಆಗೋಗ್ತೀರಾ, ಆಯಿತಾ? youtube ಲ್ಲಿ ದುಡ್ಡನ್ನು ಮಾಡೋದಕ್ಕೆ, ಆಯಿತಾ? ಸೊ youtube ಲ್ಲಿ ದುಡ್ಡನ್ನು ಮಾಡೋದಕ್ಕೆ ಎಲಿಜಿಬಲ್ ಆಗೋಗ್ತೀರಾ. ಸೊ ಈಗ ನೀವು ಇಲ್ಲಿ monetization ಗೆ ಅಪ್ಲೈ ಮಾಡ್ಬೋದಾ, ನೀವು youtube ಇಂದ ದುಡ್ಡನ್ನು ಮಾಡ್ಬೋದಾ ಅಂತ ನೀವು ನನ್ನ ಕೇಳಿದ್ರೆ, ಎಸ್, ಖಂಡಿತವಾಗ್ಲೂ ಮಾಡ್ಬೋದು, ಆಯಿತಾ? ಇದು ಕೂಡ ಗೊತ್ತಿರಲಿ, ತುಂಬ ಜನಕ್ಕೆ ಇದು ಕೂಡ ಗೊತ್ತಿಲ್ಲ. ಸೊ youtube ಲ್ಲಿ ಕಂಪ್ಲೀಟ್ ಆದಮೇಲೆ, ಸೊ ನಾವು ತುಂಬ ವರ್ಷಗಳಾದಮೇಲೆ ದುಡ್ಡು ಮಾಡೋಕ್ಕಾಗಲ್ಲ ಅನ್ನುವಂಥ ಒಂದು ಇದಿದೆ, ಆಯಿತಾ? ನಂಬಿಕೆ ಇದೆ. ಸೊ ಅದು ಸುಳ್ಳು, ಆಯಿತಾ? ನೀವು ಎಷ್ಟು ವರ್ಷ ಬೇಕಾದರೂ ನೀವು ಕಂಪ್ಲೀಟ್ ಮಾಡಿಕೊಂಡು, ಸೊ ನೀವು ಅವತ್ತಿಂದ ದುಡ್ಡನ್ನು ಮಾಡ್ಬೋದು. ಆಮೇಲೆ ಇನ್ನು ಕೆಲವ್ರದ್ದು ಏನಪ್ಪ ಪ್ರಾಬ್ಲಮ್ ಅಂತಂದರೆ, ಸೊ youtube ಲ್ಲಿ ದುಡ್ಡು ಬರೋದು ಹೆಂಗೆ? youtube ಲ್ಲಿ ಅಡ್ವರ್ಟೈಸ್ಮೆಂಟ್ಸ್ಗಳು ಬರುತ್ತೆ, ಆ್ಯಡ್ಸ್ಗಳು ಬರುತ್ತೆ, ವೀಡಿಯೋ ಓಪನ್ ಮಾಡೋರು ಅಡ್ವರ್ಟೈಸ್ಮೆಂಟ್ಸ್ಗಳು ಬರುತ್ತೆ, ಅದರಿಂದ ಆ ಒಂದು ಯೂಟ್ಯೂಬರ್ಗೆ ದುಡ್ಡು ಬರೋದು, ಆಯಿತಾ? ಸೊ ಈಗೇನಾಗ್ಬಿಟ್ಟಿದೆ ಅಂತಂದರೆ, 0 Subscribers ಇರೋರ್ಗು ಕೂಡ ಅವ್ರ ವೀಡಿಯೋಸ್ ಹಾಕಿದ್ದಾರೆ ಅಂತಂದರೆ ಅವ್ರಿಗೆ ಆ್ಯಡ್ಸ್ಗಳು ಬರ್ತವೆ, ಆಯಿತಾ? ಇದರಿಂದ ಕನ್ಫ್ಯೂಸ್ ಆಗ್ಬಿಟ್ಟವ್ರು ಎಲ್ಲರೂ, ಆಯಿತಾ? ಈಗ ನನಗೂ ಆ್ಯಡ್ಸ್ ಬತ್ತೈತೆ, ನಾನು ಕಂಪ್ಲೀಟೇ ಮಾಡಿಲ್ಲ 1000 Subscribers, ಆದರೆ ಆ್ಯಡ್ಸ್ ಬತ್ತೈತೆ, ಹಂಗಾರೆ ನಂಗೆ ದುಡ್ಡು ಬರಬೇಕಲ್ವಾ, ಇದು ಮೋಸ ಅಲ್ವಾ ಅಂತ ನೀವು ನನ್ನ ಕೇಳ್ಬೋದು. ಆ್ಯಕ್ಚುಲಿ ಮುಂಚೆ ಇದ್ದಂಥ ರೂಲ್ಸ್ ಏನಪ್ಪ ಅಂತಂದರೆ, ಯಾರ್ಯಾರಿಗೆ monetization ಆನ್ ಆಗಿದೆಯೋ, ಯಾರ್ಯಾರು youtube ಚಾನಲಲ್ಲಿ monetization ಆನ್ ಆಗಿದೆಯೋ ಅವ್ರಿಗೆ ಮಾತ್ರ ಆ್ಯಡ್ಸ್ಗಳು ಬರ್ತಿತ್ತು ಗಾಯ್ಸ್ ಮುಂಚೆ, ಆಯಿತಾ? ಸೊ ಫಸ್ಟೆಲ್ಲ. ಬಟ್ ಇವಾಗ ಏನಾಗಿದೆ ಅಂತಂದರೆ 0 Subscribers ಇರೋರ್ಗು ಕೂಡ ಆ್ಯಡ್ಸ್ಗಳನ್ನ ಕೊಡ್ತಾರೆ. ಬಟ್ ಆ ರೆವಿನ್ಯೂ ಏನಿದೆ ಅದನ್ನು youtube ಅವ್ರು ಮಡಿಕೋತಾರೆ, ಅರ್ಥ ಆಯ್ತಾ? ಸೊ ಹಾಗಾಗಿ ನೀವು ಈ ಗೊಂದಲದಲ್ಲಿ ಇರಬೇಡಿ. ನನಗೆ ಆ್ಯಡ್ಸ್ ಬರ್ತಾಯಿದೆ, ಇನ್ನೂ monetization ನಾನು ಅಪ್ಲೈ ಮಾಡಿಲ್ಲ, ಕಂಪ್ಲೀಟ್ ಆಗಿಲ್ಲ, ಆದರೂ ನನಗೆ ಆ್ಯಡ್ಸ್ ಬರ್ತಾಯಿದೆ, ನಂಗೆ ದುಡ್ಡು ಬರ್ತಾಯಿಲ್ಲ, ಈ ಥರ ಕನ್ಫ್ಯೂಷನಲ್ಲಿ ಇರಬೇಡಿ, ಆಯಿತಾ? ಸೊ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. youtube ಲ್ಲಿ monetization ಆನ್ ಆಗಿರೋರ್ಗೆ ಮಾತ್ರ ದುಡ್ಡು ಬರೋದು, ಆಯಿತಾ? ಸೊ ಹಾಗಾಗಿ ಕ್ಲಾರಿಟಿ ನಾನು ನಿಮಗೆ ತಿಳಿಸೋದಕ್ಕೆ ಕೊಡೋದಕ್ಕೆ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡಿದೆ. ಸೊ youtube ಲ್ಲಿ ನೀವು ಎಷ್ಟು ವರ್ಷ ಬಿಟ್ಕೊಂಡು ಬೇಕಾದ್ರೂ ಕೂಡ ನೀವು ಮಾನಿಟೈಸ್ ಮಾಡ್ಕೋಬೋದು. ಜೊತೆಗೆ ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ ನೀವೇನಾದ್ರು ಕಂಪ್ಲೀಟ್ ಮಾಡಲಿಲ್ಲ ಅಂತಂದರೆ, ಆಯಿತಾ? ಸೊ ಒಳ್ಳೇದಾಗಲಿ. Thank you so much. ಯಾರೆಲ್ಲ ಈ ಒಂದು ವಿಡಿಯೋನ ಇಲ್ಲಿ ತನಕ ನೋಡಿದ್ರೆ, ವೀಡಿಯೋಸ್ ಆದರೆ ಹಂಗೆ ಒಂದು ಲೈಕ್ ಮಾಡಿಬಿಡಿ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. Love you all.